ಇದೇನಿದು ನಿನ್ನ ಹೊಸ ಅವತಾರ? ಬೆಂಕಿಯಲ್ಲಿಯೇ ಉದ್ಭವಿಸಿದ ನನ್ನನ್ನು ಬೆಂಕಿಯಲ್ಲಿಯೇ ಕಟ್ಟಿಹಾಕುವ ಪ್ರಯತ್ನವೇ? ನಿನ್ನ ಮೂರ್ಖತನಕ್ಕೆ ಅದೇ ನಿನ್ನ ಬೇಕೋ ನಾ ಕಾಣೆ. ಇಂತಹ ಹುಚ್ಚಾಟಗಳೆಲ್ಲ ನನ್ನ ಮುಂದೆ ನಡೆಯುವುದಿಲ್ಲ. ಇಂತಹ ಕೆಲಸಕ್ಕೆ ಬಾರದ ಯತ್ನಗಳಿಂದ ಯಾವ ಫಲವೂ ದೊರೆಯುವುದಿಲ್ಲ. ನೀನು ಹೇಗಿರಬೇಕು, ಏನು ಮಾಡಬೇಕು ಎಂಬುದನ್ನು ನಿರ್ಧರಿಸುವವಳು ನಾನೇ. ನಿನ್ನ ದೇಹವೇ ನನಗೆ ಆಶ್ರಯಧಾಮ ಎಂದ ಮೇಲೆ ನಾನು ಹೇಳಿದಂತೆ ನೀನು ಕೇಳುವುದು ನಿನಗೆ ಅನಿವಾರ್ಯ. ಇಂತಹ ಧ್ಯಾನದಿಂದ ನೀನೇನು ಸಾಧಿಸಲು ಸಾಧ್ಯವಿಲ್ಲ.
ಹೇಯ್, ಬಾರೋ ಇಲ್ಲಿ, ಬಾರೋ ಇಲ್ಲಿ, ನಿನ್ನನ್ನೇ ಕರೀತಾ ಇರೋದು, ಬಾ.
ಏನು ಹೇಳಿ?
ನನಗೊಂದು ಲೋಟ ತಂಪಾದ ಪಾನಕ ಬೇಕು, ಮಾಡಿಕೊಂಡು ಬಾ, ಹೋಗು.
ಏನು ಪಾಣಕನ ನಾನು ಮಾಡ್ಕೊಂಬರ್ಬೇಕಾ?
ಹೌದು ಕಣಯ್ಯ, ನೀನು ನಿನ್ನ ಕೈಯಾರೆ ಪಾನಕ ಮಾಡ್ಕೊಂಡು ತಗೊಂಡು ಬಾ, ಹೋಗು.
ನಾನಿಲ್ಲಿ ಸೈನಿಕ, ನನ್ನ ಕೆಲಸನೇ ಬೇರೆ. ಇದಕ್ಕೆಲ್ಲ ಬೇರೆ ಜನ ಇದ್ದಾರೆ, ಅವ್ರ ಹತ್ರನೇ ಕೇಳಿ.
ಏಯ್, ನನ್ನ ಮುಂದೆ ನಿಂತು ವಾದಿಸುವಷ್ಟು ಬೆಳೆದು ಬಿಟ್ಟಿದ್ದೀನಯ್ಯ. ನೀನೊಬ್ಬ ಯಕಚಿತ್ ಕೆಲಸಗಾರ. ಯಾರ ಕೆಲಸ ಏನು ಅಂತ ನಿನ್ನಿಂದ ಕಲಿಬೇಕಾಗಿಲ್ಲ ನಾನು. ಏಯ್, ನಾನು ಹೇಳಿದ್ದನ್ನು ಪಾಲಿಸೋದಷ್ಟೇ ನಿನ್ನ ಪಾಲಿನ ಕೆಲಸ, ಅರ್ಥ ಆಯ್ತಾ?
ದುರಂಕಾರ ತೋರಿಸ್ದೆ ನಾನು ಹೇಳಿದ್ದನ್ನು ಪಾಲಿಸುವುದಷ್ಟೇ ನಿನ್ನ ಪಾಲಿನ ಕೆಲಸ.
ಇದು ದುರಂಕಾರ ಅಲ್ಲ, ಯಾವ್ಯಾವ ಕೆಲಸನ ಯಾರು ಮಾಡಬೇಕೋ ಅವರೇ ಮಾಡಬೇಕು.
ಏಯ್, ಇಲ್ಲಿ ಕೆಲಸ ಮಾಡೋದಕ್ಕೆ ತುಂಬ ಜನ ಇದ್ದಾರೆ ಅಂತ ನನಗೂ ಗೊತ್ತು. ಆದರೆ ಈ ಕೆಲಸವನ್ನು ನೀನೇ ಮಾಡಬೇಕು. ನಿನ್ನ ಕೈಯಾರೆ ಒಂದು ಲೋಟ ತಂಪಾದ ಪಾನಕ ಮಾಡ್ಕೊಂಡು ಬಾ, ಹೋಗೋ.
Udho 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 Renuka Yellamma Shri Renuka Yellamma.